ಧರ್ಮಸ್ಥಳದಲ್ಲಿ ಇವಾಗ ಹೆಣಗಳನ್ನು ಹುಡುಕ್ತಾ ಇದ್ದಾರೆ. ಭೀಮಾ ಅಂತ ಒಬ್ಬ ವ್ಯಕ್ತಿ ಕಂಪ್ಲೇಂಟ್ ಕೊಟ್ಟು ಬಂದ್ಬಿಟ್ಟು ಇವಾಗ ಎಲ್ಲ ಕಡೆ ಪಾಯಿಂಟನ್ನು ತೋರಿಸ್ತಾ ಇದ್ದಾನೆ. ಅವನು ತೋರಿಸಿದಂಥ ಪಾಯಿಂಟಲ್ಲಿ ಸ್ವಲ್ಪ ಕಡೆಗೆ ಸಿಕ್ಕಿಲ್ಲ. ಆದರೆ ಅವನು ತೋರಿಸಿದಂಥ ಪಾಯಿಂಟ್ ಒಂದು 15 ವರ್ಷದ ಹಿಂದಿಂದು, 20 ವರ್ಷದ ಹಿಂದಿಂದು ಇರುತ್ತೆ. ಆದರೆ ಅಲ್ಲಿ ಮಣ್ಣೆಲ್ಲ ಬಿದ್ದು ಹೋಗಿರೋ ಸಾಧ್ಯತೆ ಇರುತ್ತೆ. ಗುಡ್ಡ ಕುಸಿತ ಎಲ್ಲ ಆದಾಗ ಅಲ್ಲಿ ಒಂದು 10-20 ಅಡಿ ಆಳ ಅಗೆದ್ರೆ ಸಿಕ್ಕೇ ಸಿಗುತ್ತೆ. ಯಾಕಂತಂದರೆ ಅವನು ಉಳ್ದವನಿಗೆ ಗೊತ್ತಿರುತ್ತೆ. ಅದು ಮಣ್ಣು ಒಂದು 10 ಅಡಿ ಬಿದ್ದುಬಿಟ್ರೆ ಗೊತ್ತಾಗಲ್ವಲ್ಲ. ಅದಕ್ಕಾಗಿ ಒಂದು 10 ಅಡಿ, 10 ಅಡಿ ಇಲ್ಲಿ ಸಿಕ್ಕಿಲ್ಲ ಅಂದ್ರೂ ಮತ್ತೊಂದು 20 ಅಡಿ ಅಗಿಬೇಕು. ಆವಾಗ ಸಿಕ್ಕೇ ಸಿಗುತ್ತೆ. ಯಾಕಂದರೆ ಅವನಿಗೆ ಉಳಿದವನಿಗೆ ಗೊತ್ತಿರುತ್ತೆ ಎಲ್ಲಿ ಏನೇನು ಉಳಿದೀನಿ ಅಂತ. ಆ ಕಡೆ ಈ ಕಡೆಗಾದ್ರೂ ಆ ಕಡೆ ಈ ಕಡೆಗೂ ಒಂದೊಂದು 2-2 ಮೀಟ್ರ್ ಆ ಕಡೆಗೆ ಈ ಕಡೆಗೂ ತೆಗೆದರೆ ಎಲ್ಲ ಸಿಗ್ತವೆ, ಸಿಗದೇ ಇರಲ್ಲ. ಇಷ್ಟೊಂದು ಹೆಣಗಳು ಆಗೋಕ್ಕೆ ಕಾರಣ ಇವ್ರು ಯಾರೋ ಅತ್ಯಾಚಾರ ಮಾಡಿ ಅಥವಾ ಏನೋ ಕೊಲೆ ಮಾಡಿ ಈ ಥರ ಹೂಳಿದ್ದಾರೆ ದೊಡ್ಡ ಜನಗಳು ಅಂತ ಹೇಳ್ತಾ ಇದ್ದಾರೆ. ಅದು ಯಾವುದು ನಿಜನೋ ಸುಳ್ಳೋ ಅದು ಧರ್ಮಸ್ಥಳದ ದೇವರಿಗೆ ಗೊತ್ತು. ಯಾಕಂತ ಅಂದರೆ ಈ ದೊಡ್ಡವ್ರು ಮಾಡೋದೆಲ್ಲ ಅನಾಚಾರಗಳು ಗೊತ್ತಾಗಲ್ಲ. ಆದರೆ ದೇವರು ಇಷ್ಟು ದಿವಸ ಯಾಕೆ ಸುಮ್ಮನಿದ್ನು? ಮಂಜುನಾಥ ದೇವರು ಇವಾಗ ಕಣ್ಬಿಟ್ಟಿದ್ದಾನೆ. ಆದರೂ ಇಷ್ಟು ವರ್ಷ ಸುಮ್ಮನೆ ಇರಬಾರ್ದಾಗಿತ್ತು ಮಂಜುನಾಥ. ಇಷ್ಟು ವರ್ಷದಲ್ಲಾದ್ರೂ ಅವರಿಗೆ ಸರಿಯಾದ ಶಿಕ್ಷಣ ಕೊಡಿಸ್ಬೇಕಿತ್ತು. ಯಾಕೆ ದೇವರು ಸುಮ್ಮನೆ ಇದ್ದ ಅಂತ ಗೊತ್ತಾಗ್ತಾ ಇಲ್ಲ. ಪಾಪ ಎಷ್ಟು ಜನ ಪ್ರಾಣ ಕಳ್ಕೊಂಡ್ರು. ಅವರ ನಸೀಬಲ್ಲಿ ಆ ಥರ ಸಾಯಬೇಕಂತ ಇತ್ತೋ ಏನೋ.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
Subscribe this channel.
ಬಡ ಮಕ್ಕಳ ಶಾಲೆಯ ಸಲುವಾಗಿ ಈ ವಿಡಿಯೋ ಮಾಡುತ್ತಿದ್ದೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಈ ಥರ ಹೆಣಗಳ ರಾಶಿ ರಾಶಿ ಹೂತ್ರೆ ಹೇಗೆ? ಈ ಒಳ್ಳೆ ಫ್ಯಾಮಿಲಿಯಲ್ಲಿ ಹುಟ್ಟಿ ಈ ಥರ ಕೆಲಸಗಳನ್ನೆಲ್ಲ ಮಾಡ್ತಾ ಇರ್ತಾರೆ. ತಂದೆ ತಾಯಿ ಒಳ್ಳೆ ಸಂಸ್ಕೃತಿಯನ್ನು ಮಕ್ಕಳಿಗೆ ಕೊಟ್ಟರೆ ಈ ಥರ ಆಗಲ್ಲ ನೋಡಿ. ಪ್ರಜ್ವಲ್ ರೇವಣ್ಣನೇ ಇಂಜಿನಿಯರಿಂಗ್ ಓದಿ ಫಾರಿನ್ ರಿಟರ್ನ್ ಆಗಿ ಇವಾಗ ಹೋಗಿ ಜೈಲಲ್ಲಿ ಕೂತಿದ್ದಾನೆ. ಬ್ಯಾಡ್ದು ಮಾಡ್ದಿದ್ದು ಬ್ಯಾಡ್ದಿದ್ದೆಲ್ಲ ಮಾಡಿಬಿಟ್ಟಿದ್ದಾನೆ. ಏನು ಮಾಡ್ದೇ ಯಾರು ತಗೊಂಡೋಗಿ ಜೈಲಿಗೆ ಹಾಕಲ್ಲ. ಸಾಕ್ಷ್ಯಾಧಾರಗಳು ಸಿಕ್ಕಿದ್ರಿಂದನೇ. ಆ ಭವಾನಿ ರೇವಣ್ಣ ಮತ್ತು ರೇವಣ್ಣ ಒಳ್ಳೆ ಸಂಸ್ಕಾರ ಕೊಟ್ಟಿದ್ದಿದ್ರೆ ಈ ಪ್ರಜ್ವಲ್ ರೇವಣ್ಣಂದು ಸ್ಥಿತಿ ಹೀಗಾಗ್ತಿರಲಿಲ್ಲ. ಒಬ್ಬ ಚಿಕ್ಕ ಹುಡುಗ ಈ ಥರ ಆಗೋಗಿದೆ. ಅದೇ ಥರ ಈ ಧರ್ಮಾಧಿಕಾರಿಗಳ ಮನೆಯಲ್ಲೂ ಇರುವಂಥವರೇ ಮಾಡಿದ್ದಾರೆ ಅಂತ ಇವಾಗ ಎಲ್ಲ ಸ್ವಲ್ಪ ಜನನೂ ಬಿಟ್ಟುಕೊಡ್ತಾ ಇಲ್ಲ, ಈ ಥರ ಧರ್ಮಾಧಿಕಾರಿಗಳು ಮಾಡಲ್ಲ ಅಂತ. ಆದರೆ ದೇವರಿಗೆ ಗೊತ್ತಿರುತ್ತೆ, ಮಂಜುನಾಥ ಅವ್ರಿಗೆ ಶಿಕ್ಷೆ ಕೊಡಿಸೇ ಕೊಡಿಸ್ತಾನೆ. ಅವರೆಲ್ಲ ಒಳಗಡೆ ಹೋಗಲೇಬೇಕು.